ತೆರವುಗೊಳಿಸಿರೋದು ನೀವು ಸಮಾಧಿಯ ಸ್ಥಳವನ್ನು ಮಾತ್ರ, ಆದ್ರೆ ನಮ್ಮ ಅಭಿಮಾನಿಗಳ ಹೃದಯದಲ್ಲಿರುವಂತ ವಿಷ್ಣುವರ್ಧನ್ ಅವ್ರನ್ನ ಯಾವುದೇ ಕಾರಣಕ್ಕೂ ಅಳಿಸಕ್ಕಾಗೋದಿಲ್ಲ. ವರಮಹಾಲಕ್ಷ್ಮಿ ಹಬ್ಬದ ದಿವಸ ವಿಷ್ಣು ಅಭಿಮಾನಿಗಳಿಗೆ ಕರಾಳ ದಿವಸವಾಗಿ ಪರಿಣಮಿಸಿತು. ಯಾಕಂದ್ರೆ ಹದಿನೈದು ವರ್ಷ ವರ್ಷಗಳಿಂದ ಏನು ವಿಷ್ಣುವರ್ಧನ್ ಅವರ ಪುಣ್ಯ ಸ್ಮಾರಕ ಮತ್ತು ಪುಣ್ಯ ಸ್ಥಳದ ತೊಂದರೆ ನಿನ್ನೆಗೆ ನಮ್ಮ ಒಂದು ಆಸೆ ಬತ್ತಿ ಹೋಯ್ತು ಅಂತಾನೆ ಹೇಳ್ಬೇಕು. ಯಾಕಂದ್ರೆ ರಾತ್ರೋ ರಾತ್ರಿ ನೋಡಿ ಎಂತ ದಿವಸವನ್ನ ಇಟ್ಟುಕೊಂಡು ಅವರು ತೆರವುಗೊಳಿಸಿದ್ದಾರೆ. ಹೇಡಿಗಳ ಕೃತ್ಯ ಅದು, ಹೇಡಿಗಳು ಮಾಡೋದಿಲ್ಲ. ಅವರಿಗೆ ತಾಕತ್ತಿದ್ದಿದ್ರೆ ಬೆಳಗ್ಗೆ ಹೊತ್ತು ತೆರವುಗೊಳಿಸ್ಬೇಕಾಗಿತ್ತು. ಆದ್ರೆ ನೋಡಿ, ಇವತ್ತು ಎರಡನೇ ಶನಿವಾರ ರಜಾ, ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ರಜಾ, ಭಾನುವಾರ ರಜಾ. ಈ ಒಂದು ಸಂದರ್ಭವನ್ನು ಉಪಯೋಗಿಸ್ಕೊಂಡು ನಮ್ಮ ಭಾವನಾತ್ಮಕವಾಗಿ ವಿಷ್ಣುವರ್ಧನ್ ಜೊತೆ ಇದ್ದಂತ ಒಂದು ಸ್ಥಳವನ್ನ ತೆರವುಗೊಳಿಸಿದ್ದು ಇದು ಖಂಡನೀಯ. ಇದು ಕೋರ್ಟ್ನಲ್ಲಿ ಸಹ ನಮ್ಮ ಅಭಿಮಾನಿಗಳಿಗೆ ಇದು ಅಭಿಮಾನಿಗಳು ಕೇಳುವಂತ ಹಕ್ಕೇ ಇಲ್ಲ ಅಂತ ಕೋರ್ಟ್ ಹೇಳ್ತು. ಅವರ ಕುಟುಂಬದವರು, ವಿಷ್ಣುವರ್ಧನ್ ಅವರ ಕುಟುಂಬದವರು ಅವರ ಸ್ವಾರ್ಥಕ್ಕೋಸ್ಕರ ಮೈಸೂರಿನಲ್ಲಿ ಸ್ಮಾರಕ ಮಾಡ್ಕೊಂಡ್ರು. ನಮಗೆ ಸಂತೋಷನೇ ಮೈಸೂರಲ್ಲಿ ಸ್ಮಾರಕ ಇರೋದು. ಆದ್ರೆ ಈ ಪುಣ್ಯ ಭೂಮಿಯ ಸ್ಥಳವನ್ನ ನಮ್ಗೆ ಕೇವಲ ಹತ್ತು ಕುಂಟೆ ಜಾಗವನ್ನು ಕೊಡಿ ಅಂತ ಕೇಳಿದ್ದು. ಸರ್ಕಾರ ಕೊಡಕ್ಕಾಗದೇ ಇದ್ದಿದ್ರೆ ಬಾಲಣ್ಣನವರ ಕುಟುಂಬಕ್ಕೆ ಪ್ರತಿಯೊಬ್ಬ ಅಭಿಮಾನಿಗಳು ದುಡ್ಡಾಕಿ ಅದನ್ನ ಖರೀದಿ ಮಾಡೋ ಅಂತ ಅಷ್ಟು ಪರಿಸ್ಥಿತಿ ಇತ್ತು. ಆದ್ರೆ ಏಕಾಏಕಿ ಮೊನ್ನೆ ರಾತ್ರಿ ಹನ್ನೆರಡು ಗಂಟೆ ಮೂರು ಗಂಟೆ ಟೈಮಲ್ಲಿ ಅದನ್ನ ತೆರವುಗೊಳಿಸಿದ್ದಾರೆ. ಯಾಕಂದ್ರೆ ಈ ವಿಷ್ಣುವರ್ಧನ್ ಅವರಿಗೆ ಅವರು ಚಿತ್ರರಂಗಕ್ಕೆ ಬಂದಾಗ್ಲಿಂದ ತುಂಬಾ ದೊಡ್ಡ ದೊಡ್ಡ ಅನ್ಯಾಯ ನಡೀತು. ಆ ಪುಣ್ಯಭೂಮಿಯ ಸ್ಥಳದಲ್ಲೂ ಸಹ ಒಂದು ದೊಡ್ಡ ಅನ್ಯಾಯ ನಡೆದೋಯ್ತು.
ಅಯ್ಯಯ್ಯೋ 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 ಅಯ್ಯಯ್ಯೋ! ರಾತ್ರೋರಾತ್ರಿ ಯಾವುದೇ ಮಾಹಿತಿ ಇಲ್ಲದೆ ಸ್ಮಾರಕವನ್ನ ತೆರೆ- ತೆರವುಗೊಳಿಸಿದ ಅತೃಪ್ತ ಆತ್ಮಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಶಾಂತಿದೂತ ಸಾಮಾಜಿಕ ಪರಿವರ್ತನೆ ಡಾಕ್ಟರ್ ವಿಷ್ಣು ಮಹಾರಾಜ್ ಕಿ, ಶಾಂತಿದೂತ ಡಾಕ್ಟರ್ ವಿಷ್ಣು ಮಹಾರಾಜ್ ಕಿ, ಶಾಂತಿ ಪ್ರಿಯ ಡಾಕ್ಟರ್ ವಿಷ್ಣು ಮಹಾರಾಜ್ ಕಿ, ಮೈಸೂರತ್ತ ಡಾಕ್ಟರ್ ವಿಷ್ಣು ಮಹಾರಾಜ್ ಕಿ. ಏಕಾಏಕಿ ಯಾವುದೇ ಮಾಹಿತಿ ಇಲ್ಲದೆ ಸ್ಮಾರಕ ತೆರವುಗೊಳಿಸಿ ಈಗ ಅಪ್ರತಿಮ ಕಲಾವಿದರಿಗೆ ಅನುಭವ.
ಏನು ಗುರುವಾರ ರಾತ್ರಿ ಹನ್ನೆರಡು ಗಂಟೆಯಲ್ಲಿ ಅಭಿಮಾನ್ ಸ್ಟುಡಿಯೋದಲ್ಲಿ ರಾತ್ರಿ ಹನ್ನೆರಡು ಗಂಟೆಯಲ್ಲಿ ಕಳ್ಳರು ತರ ಬಂದು ವಿಷ್ಣುವರ್ಧನ್ ಸ್ಮಾರಕವನ್ನ ಅವರು ತೆರವುಗೊಳಿಸಿದ್ದಾರೆ. ಅದಕ್ಕೆ ನಾವು ಈ ಧಿಕ್ಕಾರವನ್ನ ಕೂಗ್ತಾ ಬಾಲಣ್ಣನ ಕುಟುಂಬವನ್ನ ಕುಟುಂಬದ ಈ ಅಭಿಮಾನ್ ಸ್ಟುಡಿಯೋವನ್ನ ಸರ್ಕಾರ ಮಂಜೂರು ಮಾಡ್ತು ಸ್ಟುಡಿಯೋ ಮಾಡಕ್ಕೆ. ಆ ಜಾಗದಲ್ಲಿ ಸರ್ಕಾರ ತಿರ್ಗಾ ವಿಷ್ಣುವರ್ಧನ್ ತೀರ್ಕೊಂಡಾಗ ಆ ಜಾಗದಲ್ಲಿ ಎರಡು ಎಕರೆ ಜಾಗನ ಮಂಜೂರು ಮಾಡ್ತೀವಿ ಅಂದ್ಬಿಟ್ಟು ಸರ್ಕಾರ ತಪ್ಪು ಸಂದೇಶ ಕೊಟ್ಟು ಆ ಸರ್ಕಾರದ ಕೈಲೂ ಆಗ್ಲಿಲ್ಲ ಕೆಲಸ ಮಾಡಕ್ಕೆ, ಬಾಲಣ್ಣನ ಕುಟುಂಬದವರು ಆಗ್ಲಿಲ್ಲ. ಯಾಕೆಂದ್ರೆ ಬಾಲಣ್ಣನ ಕುಟುಂಬನೂ ಚಲನಚಿತ್ರದಲ್ಲಿ ಬಂದಂತ ಕಲಾವಿದರನ್ನೇ ಅವ್ರನ್ನು, ಇವರು ಕಲಾವಿದ್ರನ್ನೇ, ಅವರು ಮೇರು ನಟ, ಇವರು ಮೇರು ನಟ. ಆದ್ರಿಂದ ಬಾಲಣ್ಣ ಇದ್ದಿದ್ರೆ ಈ ಕೆಲಸ ಆಯ್ತಿರ್ಲಿಲ್ಲ ಅಂತ ನನ್ನ ಒಂದು ಅನಿಸಿಕೆ. ಅವನ ಮೊಮ್ಮಗ ಇವತ್ತು ರೌಡಿ ತರ ವರ್ತಿಸಿ ರಾತ್ರೋರಾತ್ರಿ ಬಂದು ಜೆ ಸಿ ಬಿ ಹಿಟಾಚಿ ತಗೊಂಡು ನೂರು ಇನ್ನೂರು ಜನ ಪೊಲೀಸ್ನವ್ರನ್ನ ಮುಂದೆ ಕೂಡಾಕೊಂಡು ವಿಷ್ಣುವರ್ಧನ್ ಸ್ಮಾರಕವನ್ನ ಕಳ್ಳರ ತರ ಇವತ್ತು ಸ್ಮಾರಕ ತೆರವುಗೊಳಿಸಿದ್ದಾರೆ. ಈ ಬಾಲಣ್ಣನ ಅಭಿಮಾನ್ ಸ್ಟುಡಿಯೋ ಏನೈತೆ ಅದು ಎಷ್ಟು ಎಕರೆನ ಇರಲಿ, ಇಡೀ ರಾಜ್ಯದಲ್ಲಿರುವಂತ ವಿಷ್ಣು ವಿಷ್ಣು ಸೇನಾ ಸಮಿತಿ, ವಿಷ್ಣುವರ್ಧನ್ ಅಭಿಮಾನಿಗಳು, ಲೇಡೀಸ್ ಆಗ್ಬೋದು, ಜೆಂಟ್ಸ್ ಆಗ್ಬೋದು, ಎಲ್ಲರೂ ಅಷ್ಟೇ, ಮಕ್ಕಳು ಮರಿ ಎಲ್ಲರೂ ಇಷ್ಟಪಡುವಂತ ವ್ಯಕ್ತಿ ವಿಷ್ಣುವರ್ಧನ್. ಅವರೆಲ್ಲ ಬರೀ ನೂರ್ ನೂರು ರೂಪಾಯಿ ಹಾಕಿದ್ರು ಇಡೀ ಬಾಲಣ್ಣನ ಆಸ್ತಿ ಅಭಿಮಾನ್ ಸ್ಟುಡಿಯೋ ಒಂದೇ ಅಲ್ಲ, ಇಡೀ ರಾಜ್ಯದಲ್ಲಿ ಬಾಳ ಬಾಲಣ್ಣನ ಆಸ್ತಿ ಎಷ್ಟೈತೋ ಅಷ್ಟು ಸುಧಾ ನಾವು ಖರೀದಿ ಮಾಡಕ್ ನಾವು ರೆಡಿ ಇರ್ತೀವಿ. ಇದು ಏನು ಬಾಲಣ್ಣನ ಮೊಮ್ಮಗನಿಗೆ ಇದು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮುಂದೆ ಈ ಕರ್ಮ ರಿಟರ್ನ್ಸ್ ಅಂತೀವಿ, ಕರ್ಮ ಯಾವುದೇ ಕಾರಣಕ್ಕೂ ನಿನ್ನೂ ಬಿಡಲ್ಲ, ನಿಮ್ ಮನೆಯವ್ರನ್ನೂ ಬಿಡಲ್ಲ. ವಿಷ್ಣುವರ್ಧನ್ನ ಇಷ್ಟು ಅಯ್ಯೋ ಅನ್ಸ್ಕೊಂಡು ನೀವು ಈ ಸ್ಥಳ ನಾವು ಹುಟ್ಟಿದ ಭೂಮಿ ಹೆಸರು ಹೇಳ್ಬೇಕಾ, ನಾವು ಎಲ್ಲೋ ಇರೋ ಭೂಮಿ ಹೆಸರು ಹೇಳ್ಬೇಕಾ?